ಏನ್ರಿ ಟೇಸ್ಟ್ ರೀ, ಆ ನಿಂಬೆಹಣ್ಣು ಹಿಂಡಿರೋದಕ್ಕೆ. ಆಹಾ ಸರ್, ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಯಾರು ಬದ ಅಂತಮ್ಮ, ಹೆಂಗೈತಿ ಇವತ್ತು ರೆಸಿಪಿ?
ನಿಮ್ ಪ್ರೀತಿನೇ ನಮ್ಮ ಆಸ್ತಿ.
ಬೋಟಿ ಕಬಾಬ್ ತಿಂತೀವಿ ಜಾಸ್ತಿ.
ಜಿಂಗ ಲಕ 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 ಜಿಂಗ ಲಕ ಲಕ ಲಕ.
ಅಂತಮ್ಮ, ಇವತ್ತು ಸ್ಪೆಷಲ್ ಏನು?
Mutton boti kebab.
ನಮ್ಮ ಹಳ್ಳಿನೇ ಅಂದ,
ನಮ್ಮಳ್ಳಿ ಹುಡುಗನ್ನು ಚಂದ.
ಬಾಗೂರು ನಮ್ಮಳ್ಳಿಗೆ ಹಂಚ್ಕೊಂತೀನಿ ಜೊತೆಗೆ.
ಹಂಚ್ಕೊಂತೀನಿ ಜೊತೆಗೆ.
ಕಡಿಯೋ ಸಸಿ ಬೋಟಿನ ಬೋಟಿ ಕಬಾಬ್ ಮಾಡೋಣ.
ನೀರು, ಕಟ್ ಮಾಡ್ಕೊಂಡಿರೋ boti, ಕಲ್ಲುಪ್ಪು, ಅರಿಶಿನ ಪುಡಿ. ನಿಮಗೋಸ್ಕರ ಇವತ್ತು ಡಿಫ್ರೆಂಟ್ ಬೋಟಿ ಕಬಾಬ್ಗೆ ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀವಿ. ಬನ್ನಿ ಯಾವ ಥರ ಮಾಡ್ಕೊಡೋದು ಅಂತ ತೋರಿಸ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಕಲ್ಲರ್ಗೆ ಹಂಗೆ, ಧನಿಯಾ ಪುಡಿ, ಕಾಳು ಮೆಣಸಿನ ಪುಡಿ, ಜೀರಿಗೆ ಪುಡಿ, ಸೋಂಪ ಕಾಳು, ಉಪ್ಪು ಸ್ವಲ್ಪ ಬೋಟಿಗೆ ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀವಿ ಉಪ್ಪನ್ನ, ಜೋಳದ ಹಿಟ್ಟು, ಮೈದಾ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಜ್ಕೊಂಡಿರೋ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು, ಮೊಸರು, ಮೊಟ್ಟೆ, ಕರ್ಬೇವಿನ ಸೊಪ್ಪು, ಎಣ್ಣೆ,
ಎಣ್ಣೆ. ಸಸಿ ಹಾಕೋ ಕಬಾಬು ಚೆನ್ನಾಗಿ ಬೇಯಿಸೋಣ, ಚೆನ್ನಾಗಿ ತಿನ್ನೋಣ.
ಪುಡಿ ಉಪ್ಪು, ಕಾಳು ಮೆಣಸಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಇವೆಲ್ಲ ಯಾವ ಕಬಾಬಾರು ಮಾಡಿರಿ ಇದೆಲ್ಲ ಪುಡಿನೂ ಹಾಕೊಳ್ಳಿ, ಒಳ್ಳೆ ಟೇಸ್ಟ್ ಬರುತ್ತೆ ಕಬಾಬ್ ಆದಮೇಲೆ.
ಸಸಿ ಕಬಾಬ್ ರೆಡಿಯಾಗಿ ಕುಂತದೆ, ಚೆನ್ನಾಗಿ ಹಿಂಡು ಬಿಡಲೇ, ತಿಂದಾಕ್ಬಿಡೋಣ.
ನೋಡುಮ ಹೆಂಗ್
ಏನ್ ನಿಂಬೆಹಣ್ಣು ಹಿಂಡ್ತಾ ಇದ್ದಾನೆ, ಬಾಯಿ ನೀರು ಬತ್ತಾದೆ. ಹಾ, ಇನ್ ಕಬಾಬ ತಿಂತಾ ಇದ್ರೆ ಇನ್ನೆಷ್ಟು ನೀರು ಬರಬಾರ್ದು ಸಸಿ.
ಬಾಯ್ಲಿ
ಬಾಯ್ಲಿ
ಈ ಥರ ಹಿಂಸೆ ಕೊಟ್ರೆ ಸಾರ್, ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಯಾರು ಬಾರಿ
ಇವತ್ತು boti kebab ಮಾಡಿದೀವಿ. ಕಬಾಬ್ ಹೆಂಗ್ ಬಂದದೆ ಅಂದರೆ ಕರ್ಮ ಕರ್ಮ ಹಂಗೆ. ಏನ್ರಿ ಟೇಸ್ಟ್ ರೀ. ಆ ನಿಂಬೆಹಣ್ಣು ಹಿಂಡಿರೋದಕ್ಕೆ ಆಹಾ ಹಾ ಬಾಯಿಗೆ ಇಕ್ಕೊಂಡ್ರೆ ಸ್ವರ್ಗಕ್ಕೆ ಮೂರೇ ಗೇಣು.
ನೋಡಿ, ಒಂದೇ ತಟ್ಟೆಲಿ ಉಂಡು ತಿಂತಾ ಇದ್ದೀವಿ, ಒಂದೇ ತಟ್ಟೆ ಉಂಡು ಒಂದೇ ಥರ ಹಿಂಗೆ ಇರ್ತೀವಿ. ಗೋಬಿ ಮಂಚೂರಿನೂ ಇರಲ್ಲ ಹಂಗೆ, ಹಂಗೈತೆ ಕಬಾಬು. ನೋಡಿ ಎಷ್ಟು ಸ್ಮೂತಾಗದೆ, ತಿಂತಾ ಇದ್ರೆ ಎತ್ಕೊ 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 ಎತ್ಕೊಂಡು ತಿಂತಾನೇ ಇರ್ಬೇಕು ಅನಿಸ್ತಾ ಇದೆ.
ಒನ್ ಮೋರ್ ಅನ್ಬೇಕು.
ಸಸಿ ನಿಂಬೆಹಣ್ಣು ಹಿಂಡಿರೋದು ಹೆಂಗದೆ ಗೊತ್ತಾ, ಹುಡುಕ್ತಾ ಇದೀನಿ ನಿಂಬೆಹಣ್ಣಿನ ರಸನ.
ನಿಮ್ಮೆಲ್ಲರ ಪ್ರೀತಿನೇ ನಮ್ಮ ಆಸ್ತಿ.
ಇದೇ ಥರ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮಗೆ ಹೊಸ ಹೊಸ ಥರ ರೆಸಿಪಿಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ನಮ್ಮ ಚಾನಲ್ನ ನೋಡ್ತಾ ಇರಿ. ಏನಾರು ಅನ್ಸಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಅಂತಮ್ಮ, ಹೆಂಗೈತಿ ಇವತ್ತು ರೆಸಿಪಿ?
ನಿಮ್ ಪ್ರೀತಿನೇ ನಮ್ಮ ಆಸ್ತಿ.
ಬೋಟಿ ಕಬಾಬ್ ತಿಂತೀವಿ ಜಾಸ್ತಿ.
ನೀವು ಯಾವ ಪೀಸ್ ಬೇಕು ಎತ್ಕೊಂಡು ಆ ಆರೋಗ್ಯದ ಬಗ್ಗೆ ಸ್ವಲ್ಪ ಜನಗಳಿಗೆ ತಿಳಿಸ್ಕೊಡಿ ಲೋಕೇಣ.
ಓಕೆ ತಾಳಿದು ನೋಡಿ.
ಏನಣ್ಣ ಅದು?
ಹೃದಯ ಹೃದಯ.
ಇರೋ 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 ಹೇಳ್ತಾನಾ?
ಅಂತೆ.
ಹೃದಯ ಬರೋದಿಲ್ಲ.
ಹ್ಞೂ ಲೇ, ನಾವು ತಂದಿರೋದು ಜಠರದಲ್ಲಿರೋದು, ಹೃದಯ ಎಲ್ಲಿಂದ ಬರ್ತದೋ?
ಈ ಥರ ಹಿಂಸೆ ಕೊಟ್ರೆ ಹಾಂ ಅದೇ ಮ್ಯಾಲಿರ್ತದ ಕಣೋ, ಜಠರ ಕೆಳಗಿರ್ತದ ಕಣೋ.
ಅದಕ್ಕೆ ಹೃದಯ ಹೃದಯ ಥರ ಆಲ್ಟ್ ಆಗಿರ್ಲಿಲ್ಲ ಅದು.
ಓ, ಇವಾಗ ಗೊತ್ತಾಯ್ತು ನೋಡು.